ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ನಾದಿಗಟ್ಟಿ ಗ್ರಾಮದ 2024-25ನೇ ಸಾಲಿನ ರಾಜ್ಯ ಮಟ್ಟದ ಅತ್ಯುತ್ತಮ ಶಾಲೆ ಎಂಬ ಪ್ರಶಸ್ತಿಗೆ ಪಾತ್ರವಾಗಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿನೂತನವಾಗಿ ವಿಶೇಷವಾಗಿ ನಿರ್ಮಿಸಿರುವ ಮಾದರಿ ಗ್ರಂಥಾಲಯವನ್ನು ಉದ್ಘಾಟಿಸಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಹನುಮಂತಪ್ಪ ಕಿಚ್ಚಾಡಿ ಮತ್ತು ಬಡ್ನಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಗಿರೀಶ್ ನೇಕಾರ್ ಅವರು ಮಕ್ಕಳಿಗೆ ಪುಸ್ತಕವನ್ನು ನೀಡುವುದರ ಮೂಲಕ ಗ್ರಂಥಾಲಯವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಪೀರ್ಸಾಬ್ ನದಾಫ್ ಅವರು ಮಾತನಾಡಿದರು. ಶಾಲೆಯಲ್ಲಿರುವ ಪುಸ್ತಕಗಳು ಸರಳವಾಗಿ ಮಕ್ಕಳಿಗೆ ಓದಲು ಸಹಾಯವಾಗುವಂತೆ ನನ್ನದೇ ಆದ ಒಂದು ಯೋಜನೆಯನ್ನು ರೂಪಿಸಿ ಅದನ್ನು ತಯಾರಿಸಿದೆನು. ಇದರಿಂದ ಮಕ್ಕಳು ಪುಸ್ತಕವನ್ನು ಆಯ್ಕೆ ಮಾಡಿಕೊಳ್ಳಲು ಬಹಳಷ್ಟು ಅನುಕೂಲವಾಗುತ್ತದೆ ಮತ್ತು ಓದಲು ಮಕ್ಕಳಿಗೆ ಟೇಬಲ್ ಮತ್ತು ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಿ ಪ್ರತಿದಿನ ಒಂದು ಅವಧಿಯನ್ನು ಒಂದು ತರಗತಿಯ ಮಕ್ಕಳನ್ನು ಗ್ರಂಥಾಲಯದಲ್ಲಿ ಕುಳ್ಳಿರಿಸಿ ಓದುವ ಹವ್ಯಾಸ ಬೆಳೆಸಲು ಈ ವಿಶೇಷ ಮಾದರಿ ಗ್ರಂಥಾಲಯವನ್ನು ತೆರೆದಿದ್ದೇವೆ. ಇದರಿಂದ ಮಕ್ಕಳಿಗೆ ಓದುವ ಹವ್ಯಾಸ ಮೂಡುತ್ತದೆ ಎಂದರು. ಈ ವೇಳೆ ಶಾಲೆಯ ಶಿಕ್ಷಕರಾದ ರಮೇಶ್ ಹೊಂಬಾಳ್, ಯಲ್ಲಪ್ಪ ಕುರಿ, ನಿಂಗಪ್ಪ ಲಮಾಣಿ ಮತ್ತು ಮಕ್ಕಳು ಹಾಜರಿದ್ದರು. Bureau report Imam Sab Soratur, UK 27 Kannada news, Lakshmeshwar.